ನಮಸ್ಕಾರ, YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇದ್ದೀನಿ. ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗತ್ತೆ ಅಂತ, ಹಾಗೆ ಡಿವೈನ್ ಗೈಡೆನ್ಸ್ ಏನು ಅಂತ ನೋಡೋಣ. ಸೊ ಫಸ್ಟು ಇದು ಫಸ್ಟ್ ಕಾರ್ಡ್ ಅದೇ ಬಿತ್ತು. Step out of your comfort zone ಅಂತ ಇದ್ದಾರೆ. ಓಕೆನಾ? Step out of your comfort zone. So ಇಲ್ಲಿ ಏನಿದೆ ಏನಂತ ಅಂದರೆ, ಓಕೆ, ಇವಾಗ ಇದು ಟೈಮು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನೀವೇನು ಸಾಧನೆ ಮಾಡಬೇಕು ಅಂತ ಇದ್ರಿ, ಓಕೆನಾ? ಸೊ ಇದು ಸಮಯ ಹತ್ತಿರ ಬರ್ತಾ ಇದೆ. ಇವಾಗ ಕೈ ಕೊಡುಬಿಟ್ಟು ಇಲ್ಲ ನಾನು ಇನ್ನೂ ಮಾಡೋಕ್ಕಾಗೋದಿಲ್ಲ, ಕೆಲಸ ಮುಂದಕ್ಕೆ ವರಿಯೋಕ್ಕಾಗಲ್ಲ ಅಂತ ಸುಮ್ಮನಾಗಕ್ಕಾಗಲ್ಲ ನೀವು ಅಂತ ಹೇಳ್ತಾ ಇದ್ದೀರಾ. ಅಂದರೆ ಈ ಸಮಯ ಏನು ಬಂದಿದೆ ಇವಾಗ ಆ್ಯಕ್ಷನ್ ತಗೊಳ್ಳೋ ಸಮಯ. ನೀವೇನು ಇವಾಗ ಏನು ನಿಮ್ಮ ಟೈಮ್ಗೆ ನೀವು ಏನು ಮಾಡ್ತಾಯಿದ್ರಿ ನಿಮಗೆ ಗೊತ್ತು. ಲೈಕ್ ಅಂದರೆ ನಿಮ್ಮ ಕೆಲಸ ಟೈಮಿಂಗ್ಸ್ ಏನಿತ್ತು ಅದನ್ನು ನೀವು ಯೋಚನೆ ಮಾಡಿ. ಸೊ ಆ ಥರ ಏನಾದ್ರು ಇತ್ತು ಅಂತಂದರೆ, ಅಂದರೆ ಜಾಸ್ತಿ ಸಮಯ ಏನಾದರೂ ನಿಮ್ಮ ರೆಸ್ಟ್ ಮಾಡ್ತಾಯಿದ್ರಿ, ಏನು ರೆಸ್ಟ್ ತೊಗೊಳ್ಳೋದ್ರಲ್ಲೇ ಆಗ್ತಾಯಿತ್ತು, ತೊಗೋತಾ ಇದ್ರಿ ಜಾಸ್ತಿ ಅನ್ನೋದಾದರೆ, ಸೊ ಇವಾಗ ನಿನ್ನ ಕಂಫರ್ಟ್ ಝೋನಿಂದ ಆಚೆ ಬಾ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನಾದರೂ ಇರ್ಬೋದು. ಇವಾಗ ಹೊಸದಾಗಿ ಏನೋ ಎಕ್ಸಾಮ್ ತೊಗೋತಾ ಇದ್ದೀರಾ ಅಂತಂದರೆ ತೊಗೋಬೇಕಾಗತ್ತೆ. ಎಕ್ಸಾಮ್ ತೊಗೋತೀನಿ ಅಂತ ನೀವು ಡಿಸೈಡ್ ಮಾಡಿದ್ರೆ ಓದಲೇಬೇಕಾಗತ್ತೆ, ಕರೆಕ್ಟಾ? ಸೊ ಅದಕ್ಕೆ ಬೆಳಗ್ಗೆ ರಾತ್ರಿ ಶ್ರಮ ಹಾಕಬೇಕಾಗತ್ತೆ, ಕೆಲಸ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಅಂತ ನಾನು ಅಯ್ಯೋ ಇಷ್ಟು ಯಾಕಾದ್ರು ಎಕ್ಸಾಮ್ ತೊಗೊಂಡೆ ಅಂತ ಆ ಥರ ಯೋಚನೆ ಮಾಡೋಕ್ಕಾಗಲ್ಲ. Step out of your comfort zone ಅಂತಿದ್ದಾರೆ. ಖುಷಿ ಏನಿತ್ತು ಇಷ್ಟು ದಿವಸ ನೀನು ಖುಷಿಯಾಗಿ ಅನುಭವಿಸ್ದೆ ಆಯಿತು, ಇವಾಗ ನಿನ್ನ ಸಮಯ ಬಂದಿದೆ, ನೀನೇನು ಅಂದ್ಕೊಂಡಿದ್ಯಾ ಸಾಧಿಸ್ಬೇಕು ಅಂತ ಸಾಧಿಸೋ ಸಮಯ ಬರ್ತಾ ಇದೆ. ಅಂದರೆ ಯೂನಿವರ್ಸ್ ನಿಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನಾರ್ತ್ ನೋಡ್ ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಸೊ ಸಮಯ ನಿಮ್ಮ ನಾರ್ತ್ ನೋಡ್ ಅಂತ ಬಂದಿದೆ. ಸೊ ಸಮಯ ನಿಮ್ಮ ಕಡೆಗಿದೆ ಇವಾಗ. ಈಗ ಪರಿಶ್ರಮ ಜಾಸ್ತಿ ಮಾಡಬೇಕು. ಪರಿಶ್ರಮ ಮಾಡಿದ್ರೆ ನಿನಗೆ ಸಿಗಬೇಕಾದ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, what else Baba? So ಇದು ಯಾರ ಏನು ಎನರ್ಜಿ ಇದು, ಏನು ಕಂಫರ್ಟ್ ಝೋನಿಂದ ಆಚೆ ಬಂತಾರೆ ನೋಡೋಣ, ಫರ್ದರ್ ನೋಡ್ತಾ ಹೋಗೋಣ. Yes Baba, what is this? Please guide Baba.
<laughs> ಓಕೆ, ಸೊ it's complicated ಅಂತ ಬಂದಿದೆ ಕಾರ್ಡು, ಆಯಿತಾ? More complex than it seems. So ಈಗಿನೂ ಹೇಳಿದ್ರು ಕಂಫರ್ಟ್ ಝೋನಿಂದ ಆಚೆ ಬರಬೇಕು ನೀನು ಅಂತ, ಆಯಿತಾ? ಇದೇ ಥರ ಖುಷಿಯಾಗಿರೋದಲ್ಲ, ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇವಾಗ ಇಲ್ಲಿ ನೋಡಿದ್ರೆ ನೀವು ಅಂದ್ಕೊಳ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ. ತುಂಬ ಕಾಂಪ್ಲಿಕೇಟೆಡ್ ಆಗಿದೆಯಪ್ಪ, ನನ್ನ ಕೈಲಿ ಆಗೋದಿಲ್ಲ ಅಂತ. ಈಗಿನೂ ಹೇಳಿದೆ ಎಕ್ಸಾಂಪಲ್ಲು, ಆಯಿತಾ? ಇದು ಅದು ಹೇಳಿದ್ದು ಜಸ್ಟ್ ಒಂದು ಎಕ್ಸಾಂಪಲ್ ಹೇಳಿದ್ದು. ಅಂದರೆ ನೀವೇನೋ ಒಂದು ಎಕ್ಸಾಮ್ ತೊಗೊಂಡಿರ್ತೀರಾ, ಓದಬೇಕಾಗತ್ತೆ, ಎಕ್ಸಾಮ್ ಬರೆದು ಪಾಸ್ ಆಗಬೇಕು, ನಿಮ್ಗೊಂದು ಡಿಗ್ರಿ ಎಕ್ಸ್ಟ್ರಾ ಬೇಕಂತಂದರೆ ನಿಮ್ಮ ಪರಿಶ್ರಮ ಹಾಕಲೇಬೇಕಾಗತ್ತೆ ಅಂತ ಹೇಳಿದೆ ಅಲ್ವಾ? ಸೊ ಅದೇ ಥರನೇ ಇವಾಗ ತೊಗೊಂಡ ಮೇಲೆ ಪರೀಕ್ಷೆನ ಕಾಂಪ್ಲಿಕೇಟೆಡ್ ಆಗಿದೆ ಅಂತಂದರೆ ಕಷ್ಟ ಕಂಪ್ಲೀಟ್ ಮಾಡೋದು ಅಂತಂದರೆ ಹೆಂಗಾಗತ್ತೆ ಅಂತ. ಆದರೆ ಇದು ಜೀವನದ ಪರೀಕ್ಷೆ ಅಂತ ಹೇಳ್ತಾ ಇದ್ದಾರೆ. ಜೀವನದ ಪರೀಕ್ಷೆ ಪಾಸ್ ಮಾಡಬೇಕು ಅಂತಂದರೆ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಫೋಕಸ್ ಆನ್ now. ಇವಾಗ ಏನು ಕೆಲಸ ಮಾಡಬೇಕು ನೀವು ಅದನ್ನು ಮಾಡಿ ಮುಗಿಸು ಅಂತ ಹೇಳ್ತಾ ಇದ್ದಾರೆ. ಕಂಫರ್ಟ್ ಝೋನಿಂದ ಆಚೆ ಬಾ ಅಂತಿದ್ದಾರೆ. ಓಕೆ, ನೋಡೋಣ ಇನ್ನೇನು ಹೇಳ್ತಾರೆ ಅಂತ. Yes Baba, what else, what else Baba? ಇದು ಜೀವನದ ಪರೀಕ್ಷೆ ಅಂತಿದ್ದಾರೆ. Okay, yes Baba, what else? Protective shell. Someone is keeping their true emotions hidden for self protection ಅಂತಿದ್ದಾರೆ. ಸೊ ಇದು ಸೊ ಇಲ್ಲಿ ನೀವೇನು ಕೆಲಸ ಅಂದ್ಕೊಂಡಿದ್ದೀರಾ ಮಾಡಬೇಕು ಅಂತ, ಅದನ್ನು ಮಾಡ್ತಾ ಇಲ್ಲ ಅಂತ ಫಸ್ಟ್ ಹೇಳಿದ್ರು, ಮಾಡಬೇಕಾಗತ್ತೆ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ಓಕೆ, ನೀವೇನು ಮಾಡಬೇಕು ಕೆಲಸ ಅಂತ ಇದ್ದೀರಾ, ಅಲ್ಲಿ ಪ್ರೊಟೆಕ್ಟಿವ್ ಶೆಲ್ಲಲ್ಲಿ ಯಾರೋ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಎಮೋಷನ್ಸ್ನ, ಅವ್ರ ಭಾವನೆಗಳೇನಿದೆ ಅದನ್ನು ಮುಚ್ಚಿಡ್ತಾ ಇದ್ದಾರೆ, ಎಮೋಷನ್ಸ್ನ ನಿಮಗೆ ತೋರಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಏನು ಕೆಲಸ ಏನು ನಿಮಗೆ ಗೊತ್ತು. Yes Baba, what else? Okay, smoke and mirrors, don't be fooled by appearances ಅಂತಿದ್ದಾರೆ. ಓಕೆನಾ, ನೋಡಿ. ಸೊ ಯಾರೋ ಓಕೆ, ಇದು ಯಾವ ಥರ ಎನರ್ಜಿ ಇದೆ ಅಂತಂದರೆ ಒಂಥರ ಡಿಸೀಟ್ಫುಲ್, ಒಂಥರ ಮೋಸ ಆಗ್ಬೋದು ನಿಮಗೆ. ಅಂದರೆ ನೀವು ಏನು ಅಂದ್ಕೊಂಡಿದ್ದೀರಾ ಎಲ್ಲ ನಡೀತಿದೆ, ಆರಾಮಾಗಿ ನಡೀತಿದೆ ಅಂತ, ಅದರಿಂದ ಆಚೆ ಬಾ, ಕಣ್ಬಿಟ್ಟು ನೋಡು ಅಂತಿದ್ದಾರೆ. ಕಣ್ಬಿಟ್ಟು ನೋಡು, ನಿನಗೆ ಗೊತ್ತಾಗುತ್ತೆ. ಅವ್ರ ಇಮೋಷನ್ಸ್ ಯಾರೋ ನಿಮಗೆ ನಿಮ್ಮ ಹತ್ರ ಹೈಡ್ ಮಾಡ್ತಾ ಇದ್ದಾರೆ, ಹೇಳ್ಕೋತಿಲ್ಲ ಸ್ವಲ್ಪ. ಅಂದರೆ ಇದು ನೆಗೆಟಿವ್ ಫೀಲಿಂಗ್ ಇದೆ. Don't be fooled by appearances ಅಂತಿದ್ದಾರೆ. ಅಂದರೆ ಮುಖ ನೋಡಿ ಮೋಸ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಇದು ಯಾರ ಎನರ್ಜಿ ನಿಮಗೆ ಗೊತ್ತು. ಅಥವಾ ನಿಮ್ಗೆ ಯಾರಾದರೂ, ಓಕೆ, ಇದೊಂದು ಕಾರ್ಡ್ ಬಿತ್ತು. ಸೇಫ್ ಸ್ಪೇಸ್ ಅಂತಿದ್ದಾರೆ, ಓಕೆನಾ? ಅಂದರೆ ಈಗಿನೂ ಹೇಳಕ್ಕೆ ಹೋದೆ, ನಿಮ್ಗೆ ಯಾರಾದರೂ ಒಂದು ಭರವಸೆ ಕೊಟ್ಟು ನೀವು ಮುಂದೆ ಜೀವನದಲ್ಲಿ ಹಾಗಿರ್ಬೋದು ಹೀಗಿರ್ಬೋದು ಅಂತ ನಿಮ್ಗೇನಾದರೂ ಯಾರಾದರೂ ಭರವಸೆ ಕೊಟ್ಟು ನಿಮ್ಮನ್ನು ಏನು ನೀವು ನಿಮ್ಮನ್ನು ಇರಿಸಿದ್ದಾರೆ ಅಂತಂದರೆ, ಅಂದರೆ ನಿಮಗೊಂಥರ ಕಂಫರ್ಟ್ ಇದೆ ಅಲ್ಲಿ, ನಾನು ಚೆನ್ನಾಗಿದ್ದೀನಿ, ನಾನು ಆರಾಮಾಗಿದ್ದೀನಿ, ಸೊ ಇಲ್ಲಿ ಏನಕ್ಕೆ ನಾನು ಯಾಕೆ ಕೆಲಸ ಕಷ್ಟಪಡೋಕ್ಕೆ ಹೋಗಬೇಕು, ನಾನು ಯಾಕೆ ಕೆಲಸ ಮಾಡೋಕ್ಕೆ ಹೋಗಬೇಕು, ಇಲ್ಲೇ ಆರಾಮಾಗಿದ್ದೀನಿ ಸಾಕು, ನನಗೇನಿದೆ ಇವಾಗ ಅಂದರೆ ಇಲ್ಲಿ ಕಾಣಿಸ್ತಾ ಇರೋದು ವೆರಿ ಕ್ಲಿಯರಾಗಿ ನನಗೆ ಇವಾಗ ನಿಮಗೆ ಏನಾದರೂ ಒಂದು ಆಪರ್ಚುನಿಟಿ ಹೊಸದಾಗಿ ಬರುತ್ತೆ ಅಂದರೆ ನೀವು ಅದನ್ನು ತೊಗೊಳಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದು ನೀವು ಆ ಕಂಫರ್ಟ್ ಝೋನಿಂದ ಆಚೆ ಬರೋಕ್ಕೆ ರೆಡಿ ಇಲ್ಲ ನೀವು ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಫಸ್ಟು. ಇಲ್ಲೇನಂದರೆ ನೋಡಿ, ಸೇಫ್ ಸ್ಪೇಸ್ ಅಂತಿದ್ದಾರೆ. ಅಂದರೆ ನೀವು ಯಾವ ಥರ ಪರಿಸ್ಥಿತಿಲಿ ಇದ್ದೀರಾ ಇವಾಗ ಅದೇ ಅಂತಂದರೆ ಚೆನ್ನಾಗೇ ಇದೆ ಪರಿಸ್ಥಿತಿ, ಫಸ್ಟ್ ಕ್ಲಾಸ್ ಆಗಿದೆ. ಅಂದರೆ ಆಚೆ ಎಷ್ಟು ಕಂಫರ್ಟ್ ಆಗಿಬಿಟ್ಟಿದ್ದೀರಾ ಅಂತಂದರೆ ಬೇರೆ ಪ್ರಪಂಚ ಏನು ನೋಡೋದೇ ಬೇಡ ಅನ್ನೋ ಥರ. ಅಂದರೆ place where you can truly be yourself and feel at peace. So ನೀವು ಅನ್ಕೋತಾ ಇದ್ದೀರಾ ನಾನು ಸೇಫ್ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಇಲ್ಲಿ ಆರಾಮಾಗಿದ್ದೀನಿ ಅಂತ ನೀವು ಅನ್ಕೋತಾ ಇದ್ದೀರಾ. ಆದರೆ ಅದು ಆ ಥರ ಇಲ್ಲ, ಏನೋ ಕಾಂಪ್ಲಿಕೇಶನ್ಸ್ ಇದೆ ಅಲ್ಲಿ ಅಂತ ಮತ್ತೆ ಹೇಳ್ತಾ ಇದ್ದಾರೆ, ಆಯಿತಾ? ಏನೋ ಒಂದು ಹಿಡನ್ ಅಜೆಂಡಾ ಏನೋ ಇದೆ ಇಲ್ಲಿ, ಎಮೋಷನ್ಸ್ ಯಾರೋ ಹೈಡ್ ಮಾಡ್ತಾ ಇದ್ದಾರೆ, ನಿಮಗಿನ್ನೂ ಅರ್ಥ ಆಗ್ತಿಲ್ಲ ಅಲ್ಲಿದು ಏನು ಆ್ಯಕ್ಚುಯಲ್ ಕತೆ ಏನು, ಆ್ಯಕ್ಚುಯಲ್ ಪಿಕ್ಚರ್ ಏನು ಅಂತ ನಿಂಗೆ, ಓಕೆ, ಆ್ಯಕ್ಚುಯಲ್ ಪಿಕ್ಚರ್ ಏನು ಅಂತ ನಿಂಗೆ ಇನ್ನೂ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ don't be fooled by appearances ಅಂತಿದ್ದಾರೆ. ನೀನು ಏನಿದೆ ಜೀವನದಲ್ಲಿ ಇವಾಗ ನಾನು ತುಂಬ ಖುಷಿಯಾಗಿದ್ದೀನಿ, ನಾನು ಲೈಫ್ ಲಾಂಗ್ ಚೆನ್ನಾಗಿರ್ತೀನಿ ಅಂತ ನೀವೇನು ಅಂದ್ಕೊಂಡು ಇದ್ದೀರಾ, ಅದು ಕಾಂಪ್ಲಿಕೇಶನ್ಸ್ ಇದೆ ಅಲ್ಲಿ, ಏನೋ ತೊಂದರೆ ಇದೆ, ಏನೋ ಹಿಡನ್ ಇದೆ ಅಲ್ಲಿ, ನಿನಗೆ ಗೊತ್ತಿಲ್ಲ. ನೀನು ಸೇಫ್ ಅಂತ ಅನ್ಕೋತಿದ್ಯಾ, ಆದರೆ ಸೇಫ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಲೈಫ್ ಲಾಂಗ್ ಆರಾಮಾಗಿ ಇದ್ಬಿಡ್ತೀನಿ, ಊಟ ತಿಂಡಿ ಮಾಡ್ಕೊಂಡು ಆರಾಮಾಗಿ ನಿದ್ದೆ ಮಾಡಿಕೊಂಡು ಲೈಫ್ನ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಟ್ರಾವೆಲ್ ಮಾಡಬೇಕು ಅಂದರೆ ಟ್ರಾವೆಲ್ ಮಾಡಿಕೊಂಡು ಆ ಥರ ಒಂಥರ.
ಖುಷಿಯಾಗಿರ್ತೀನಿ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಆ್ಯಕ್ಚುಲಿ ನನಗೆ ಕಣ್ಣು ಇದಾಗ್ತಾ ಇದೆ, ಸೊ ಕಣ್ಬಿಟ್ಟು ನೋಡು ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಕಣ್ಣಿಗೆ ಒಂಥರ ಇದೆ, ಇಲ್ಲಿ ಮರೆ ಇದೆ ಆಯಿತಾ. ಸೊ ಅದನ್ನು ಕ್ಲಿಯರ್ ಮಾಡ್ಕೋ ಅಂತ ಹೇಳ್ತಾ ಇದ್ದಾರಪ್ಪ ಮತ್ತೆ ಮತ್ತೆ. Don't be fooled ಅಂತ. ಅಂದರೆ ಏನೋ ಇದೆ ಸಮಥಿಂಗ್, ನೋಡೋಣ ಇರಿ. ಹ್ಞೂ, ಇಲ್ಲೇ ಬಂತಲ್ವಾ, don't be fooled by appearance ಅಂತಲೂ ಹೇಳ್ತಾ ಇದ್ದಾರೆ. ಓಕೆ, ಏನಿದು ಹಿಡನ್ ಅಜೆಂಡಾ ಏನೋ ಇದೆ ಸಮಥಿಂಗ್. ನೀವು ಅನ್ಕೋಬೋದು, ನೀವು ಅಂದ್ಕೊಂಡಿದ್ದೀರಾ ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ ತುಂಬ ಚೆನ್ನಾಗಿರ್ತೀನಿ ನಾನು, ಇಲ್ಲಿ ಆರಾಮಾಗಿದೆ ಲೈಫು ನನಗೆ, ನಾನು ಯಾಕೆ ಹೋಗಬೇಕು ಕೆಲಸ ಆಚೆ ಕಡೆ ಯಾಕೆ ಹೋಗಬೇಕು ಅಂತ ಇರ್ಬೋದು. ಅಥವಾ ನಿಮ್ಮ ಪೇರೆಂಟ್ಸ್ ಏನಾದ್ರು ಹೇಳ್ತಾ ಇದ್ದಾರಾ ನಿಮಗೆ, ಇಲ್ಲ ಇಲ್ಲ ಮಗಳೇ ಅಥವಾ ಇಲ್ಲ ಮಗನೇ ನೋಡು, ಇಲ್ಲೇನೋ ಇದೆ, ಇನ್ನೇನೋ ನೀನು ಅಂದ್ಕೊಂಡಂಗೆ ಇಲ್ಲ ಅಂತ ಏನಾದ್ರು ಹೇಳ್ತಾ ಇದ್ದಾರಾ? ಖಂಡಿತ ಒಂದು ಸಲ ಯಾರಾದರೂ ಹೇಳ್ತಾ ಇದ್ದರೆ ಆ ಥರ ದೊಡ್ಡವರು ಒಂದು ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ ಆಯಿತಾ, ಏನದು ಹಿಡನ್ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿ ಅಂತಲೂ ಹೇಳ್ತಾ ಇದ್ದಾರೆ. ತುಂಬ ಕಾಂಪ್ಲಿಕೇಟೆಡ್ ಆಗಿದೆ ಪರಿಸ್ಥಿತಿ, ತುಂಬ ನೋಡುವಷ್ಟು ಸುಲಭ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ನೀನು ಅನ್ಕೋತಾ ಇದ್ದೀರಾ ತುಂಬ ಆರಾಮಾಗಿ ಇದ್ಬಿಡ್ತೀನಿ ಜೀವನದಲ್ಲಿ, ನಾನು ಯಾಕೆ ಹೋಗಬೇಕು ಆಚೆ ಕಡೆ, ಗೊತ್ತಿಲ್ಲ ಯಾತಕ್ಕೆ ಅಂತ, ಆಚೆ ಕಡೆ ಹೋಗಿ ಯಾಕೆ ಬೇಕು, ದುಡಿಬೇಕು, ಅಥವಾ ಏನಕ್ಕೆ ಪ್ರೊಟೆಕ್ಟಿವ್ ಶೆಲ್ಲಲ್ಲಿ ಇದ್ದೀನಿ ನಾನು, ನೋಡ್ಕೊಳ್ಳೋರು ಇದ್ದಾರೆ ನನಗೆ, ಪ್ರೊಟೆಕ್ಟ್ ಮಾಡೋರು ಇದ್ದಾರೆ, ನನಗೆ ಕೇಳಿದಾಗೆಲ್ಲ ದುಡ್ಡು ಕೊಡೋರು ಇದ್ದಾರೆ, ನಾನು ಯಾಕೆ ಆಚೆ ಹೋಗಬೇಕು ಅಂತ ನೀವು ಮನ್ಸು ಮಾಡಿಬಿಟ್ಟಿದ್ದೀರಾ. ಆದರೆ ಖಂಡಿತ ನೋಡು, ಕಣ್ಬಿಟ್ಟು ನೋಡು ಅಂತಲೂ ಹೇಳ್ತಾ ಇದ್ದಾರಪ್ಪ. ಗೊತ್ತಿಲ್ಲ ಇದೆಯಾ ಏನು ಎನರ್ಜಿ ಅಂತ, ನೋಡೋಣ ಇನ್ನೇನು ಬರುತ್ತೆ card. Yes Baba, what else Baba? Holding back ನೋಡಿ, the other person is not being fully open with you, ಅದನ್ನೇ ಹೇಳ್ತಾ ಇರೋದು. ಓಕೆ, ಎಮೋಷನ್ಸ್ ಇಲ್ಲಿ ನೋಡಿ, someone is keeping their true emotions hidden for self protection ಅಂತಿದ್ದಾರಲ್ವಾ. So ಇಲ್ಲೂ ನೋಡಿ, the other person is being not fully open with you ಅಂತ. ಸೊ ಏನೋ ಹೋಲ್ಡಿಂಗ್ ಬ್ಯಾಕ್, ಮತ್ತೆ ಅದೇ ಇದೇನೋ ಸೀರಿಯಸ್ ಆಗಿ ಲೈಕ್ ನಿಮ್ಗೇನೋ ಒಂದು ಸೀಕ್ರೆಟ್ ಏನೋ ನಿಮಗೆ ಗೊತ್ತಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಅಂದರೆ ಸೀಕ್ರೆಟಿವ್ ಆಗಿ ಇಟ್ಟಿದ್ದಾರೆ, ನಿಮ್ಗೆ ಗೊತ್ತಿಲ್ಲ ಏನು ನಡೀತಿದೆ ಅಂತ ಹೇಳ್ತಾ ಇದ್ದಾರಪ್ಪ. ಕೇರ್ಫುಲ್, ಓಕೆನಾ? What is Baba?
Okay, adventure awaits, an unknown adventure awaits in the relationship. So ಇಲ್ಲೇನೋ ನೀವೇನು ಅಂದ್ಕೊಂಡ್ರಿ ಆಗಲ್ಲ, ಆರಾಮಾಗಿದ್ದೀನಿ ನಾನು, ಚೆನ್ನಾಗಿದ್ದೀನಿ ಅಂತ, ಏನೋ ಒಂದು ಅಡ್ವೆಂಚರ್ ಇದೆ. ಸೊ ಇಲ್ಲಿ come out of comfort zone ಅಂದರು. ಇಲ್ಲಿ ನೋಡಿದ್ರೆ ಏನೋ adventure awaits in the relationship ಅಂತಿದ್ದಾರೆ. ಸೊ ನೋಡಬೇಕು ಏನು ಇದು ಅಂತ. ಇರಿ, ಬೇರೆ ಡೆಕ್ಕಿಂದ ನೋಡೋಣ. Yes Baba, please clarify this. Okay, please clarify this energy Baba. ಏನು ಹೋಲ್ಡಿಂಗ್ ಬ್ಯಾಕ್, ಏನಿದು ಪ್ರೊಟೆಕ್ಟಿವ್ ಎಮೋಷನ್ಸ್, ಹಿಡನ್ ಎಮೋಷನ್ಸ್ ಏನು? ಆಮೇಲೆ ಯಾರಿದು, ಯಾರೋ ಹೋಲ್ಡ್ ಮಾಡ್ತಾ ಇದ್ದಾರೆ. ಓಕೆ, ನೋಡಿ, the tower. ಓಕೆನಾ, ಇದು ಬಂದಿದ್ದು 8 ಆಫ್ ಕಪ್ಸ್. ಸೊ ನೀವೇನು ನಿಮ್ಮ ಇದು ಈಗ ಸದ್ಯದಲ್ಲೇ ಟವರ್ ಬಂದಿದೆ ಅಂತ, ಟವರ್ ಕಾರ್ಡ್ ಇದು, ಆಯಿತಾ? ಸೊ ಇದು ಏನಂತಂದರೆ come out of comfort zone ಅಂತ ಹೇಳಿದ್ರು, ಫಸ್ಟ್ ಕಾರ್ಡ್ ಇದು ಬಂದಿರೋದು, ಆಯಿತಾ? ಆಚೆ ಬರ್ಬೇಕು ನೀನು ಅಂತ. ಸೊ ಇಲ್ಲೇನಂದರೆ ಇಲ್ಲಿ ಏನೋ ಇದೆ, ಒಂದು ಏನೋ ಒಂದು ಹಿಡನ್ ಏನೋ ಇದೆ, ಆಯಿತಾ? ಇಲ್ಲಿ ನನಗೆ ಕಾಣ್ತಾ ಇರೋದು. ಸೊ ಅಲ್ಲಿಂದ ಆಚೆ ತರಬೇಕು, ನೀವು ಆಚೆ ತರ್ತಾ ಇದ್ದಾರೆ ನಿಮ್ಮನ್ನು. ಇದು ಡಿವೈನ್ ಇಂಟರ್ವೆನ್ಷನ್ ಅಂತಲೇ ಹೇಳಬೇಕು ಇದನ್ನು, ಆಯಿತಾ? ಇದು ಕಾರ್ಡ್ ಬಂದಿರೋದು ಡಿವೈನ್ ಇಂಟರ್ವೆನ್ಷನ್ ಅಂತಾನೆ, ಆಯಿತಾ? ಟವರ್ ಕಾರ್ಡು ಅಂದರೆ ನಿಮಗೆ ಈ ಪರಿಸ್ಥಿತಿಯಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ, ಆಚೆ ಬರಬೇಕು. ಯಾಕೆ ಅಂತಂದರೆ ಇಲ್ಲಿ ಏನೋ ಇದೆ ಹೋಲ್ಡಿಂಗ್ ಬ್ಯಾಕ್, ಅವ್ರ ಫೀಲಿಂಗ್ ಏನು, ಅವ್ರ person not being fully open, ನಿಮ್ಮ ಹತ್ರ ಓಪನಾಗಿ ಏನೂ ಡಿಸ್ಕಸ್ ಮಾಡ್ತಿಲ್ಲ. ನೋಡಿ, ಬುಕ್ಕು ಏನೋ ಸೀಕ್ರೆಟ್ ಇದೆ ಅಂತಲೇ ಹೇಳ್ತಾ ಇದ್ದಾರೆ, ಏನೋ ಸೀಕ್ರೆಟ್ ಇದೆ. ಇದು 8 ಆಫ್ ಕಪ್ಸ್ ಬಂದಿದೆ ಅಂದರೆ ನಿಮಗೆ ಬೆನ್ನು ಮಾಡಿದ್ದಾರೆ ಅಂತಲೇ ತೋರಿಸ್ತಾ ಇದ್ದಾರೆ, ಆಯಿತಾ? ಅಂದರೆ ನಿಮ್ಮಿಂದ ದೂರ ಆಗಬೇಕು ಅನ್ನೋ ಥರನೇ ತೋರಿಸ್ತಾ ಇದ್ದಾರೆ, ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ. ಏನೋ ಹಿಡನ್ ಇದೆ ಏನೋ ಇಲ್ಲಿ ಅಜೆಂಡಾ, ಆಯಿತಾ? ನೀವೇನು ನಂಬ್ತಾ ಇದ್ದೀರಾ ಎಲ್ಲ ಚೆನ್ನಾಗಿರ್ತೀನಿ, ನಾನು ಲೈಫ್ ಲಾಂಗ್ ಇಲ್ಲಿ ಖುಷಿಯಾಗಿರ್ತೀನಿ ಅಂತ, ಆ ಥರ ಇಲ್ಲ. ಏನೋ ಹಿಡನ್ ಅಜೆಂಡಾ ಇದೆ ಇಲ್ಲಿ, ಏನೋ ಹಿಡನ್ ಸೀಕ್ರೆಟ್ ಇದೆ, ನಿಮಗೆ ಗೊತ್ತಾಗ್ತಾ ಇಲ್ಲ. ನಿಮಗೆ ಬೆನ್ನು ಮಾಡಿಬಿಟ್ಟಿದ್ದಾರೆ. ಆದರೆ ನೀವು ಅನ್ಕೋತಾ ಇದ್ದೀರಾ ನಾನಿಲ್ಲಿ ಆರಾಮಾಗಿ ಕಂಫರ್ಟಬಲ್ ಆಗಿದ್ದೀನಿ, ಖುಷಿಯಾಗಿದ್ದೀನಿ, ಏನು ಸೌಲಭ್ಯಗಳಿದೆ ಅದೆಲ್ಲ ಸಂತೋಷದಿಂದ ಇದ್ದೀನಿ ನಾನು, ಪ್ರೊಟೆಕ್ಟಿವ್ ಆಗಿದ್ದೀನಿ ಅಂತ ನೀವು ಅನ್ಕೋತಿದ್ದೀರಾ. ಆದರೆ ಅವರೇ ನಿಮಗೆ ಬೆನ್ನು ಮಾಡಿದ್ದಾರೆ ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ, 8 ಆಫ್ ಕಪ್ಸು. ಸೊ ಬೆನ್ನು ಮಾಡಿದ್ದಾರೆ, ಜೊತೆಗೆ ನಿಮ್ಮಿಂದ ದೂರ ಆಗಬೇಕು ಅಂತಲೂ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ, ಆಯಿತಾ? ದೂರ ಆಗಬೇಕು, ದೂರ ಹೋಗಬೇಕು ಅಂತಲೂ ಪ್ರಯತ್ನ ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರಪ್ಪ ಇಲ್ಲಿ. ಓಕೆ, ಸೊ ಇನ್ನೊಂದು ಕಾರ್ಡ್ ನೋಡ್ಬಿಡೋಣ. ಸೊ ಏನು ಅಡ್ವೈಸ್ ಬಾಬಾ ಇದಕ್ಕೆ? What is your advice? ಅದೇ you will have to ಆಚೆ ಬರಬೇಕು ಅಂತ ಹೇಳಿದ್ರು. ಫಸ್ಟ್ ಕಾರ್ಡೇ ಬಂದಿದ್ದದು, step out of the comfort zone ಅಂತ. ನೀನು ಅಲ್ಲೇನು ಖುಷಿಯಾಗಿರ್ತೀನಿ, ಲೈಫ್ ಲಾಂಗ್ ಆರಾಮಾಗಿ ಸಾಯೋ ತನಕ ಖುಷಿಯಾಗಿರ್ತೀನಿ ಅಂತ ಅಂದ್ಕೊಂಡಿದ್ಯಾ, ಅದು ಮೋಸ. ಏನೋ ನಿನ್ನ ಹಿಂದೆ ಬೆನ್ನ ಹಿಂದೆ ಏನೋ ನಡೀತಾ ಇದೆ, ಏನೋ ಇದೆ ಸೀಕ್ರೆಟ್ಟು ಅಂತ ಹೇಳ್ತಾ ಇದ್ದಾರೆ. ಸ್ಮೋಕು ನೋಡಿ, ಎರಡೆರಡು ಮೂರು ಕಾರ್ಡ್ ಅದೇ ಥರ ಬರ್ತಾ ಇದೆ. ಟವರ್ ಕಾರ್ಡು ಇದು ಇದಕ್ಕಿಂತ ಇನ್ನೇನು, ಇದು ಡಿವೈನ್ ಇಂಟರ್ವೆನ್ಷನ್ ಆಗಿ ಚೇಂಜಸ್ ತರ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. Okay, yes Baba, what else? Oh, six of wands ಬಂದ್ಬಿಡ್ತು. ಸೊ ನಿಮಗೆ ಅದನ್ನೇ ಇಲ್ಲಿ ಅಡ್ವೆಂಚರ್ ಅವೇಟ್ಸ್ ಅಂತಾರಲ್ವಾ, so an unknown adventure awaits in the relationship ಅಂತ ಇದ್ದಾರೆ. ಸೊ ಇಲ್ಲೇನಂತಂದರೆ ನೀನು ಆಚೆ ಬರಬೇಕಾಗತ್ತೆ. ಸೊ ಈ ಪರಿಸ್ಥಿತಿಯಿಂದ ನೀವು ಇದು ಫ್ಯಾಮಿಲಿದೇನೇ. ಸೊ ನೀವು ಯಾವ ಇದು ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ನಾನು ಮತ್ತೆ ಹೇಳ್ತೀನಿ. ಸೊ ಯಾರಿಗೆ ಡೌಟ್ ಇದೆ ಆ ಥರ ಏನಾದ್ರು ಇದ್ದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಸೊ ಇಲ್ಲೇನಂತಂದರೆ ಈಗ ಆಚೆ ಬರಲೇಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಬರೋಕ್ಕಾಗ್ತಿಲ್ಲ ನಿಮಗೇನೆ ಅಂತ ಅಂದ್ಬಿಟ್ಟು ಟವರ್ ಮೂಮೆಂಟ್ ತರ್ತಾ ಇದ್ದಾರೆ. ಇದು ಡಿವೈನ್ ಇಂಟರ್ವೆನ್ಷನ್ ಇದು, ಆಯಿತಾ? ಆಗಿ ನಿಮಗೆ ಹೆಲ್ಪ್ ಆಗೋಕ್ಕೋಸ್ಕರ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಅದೇನಂದರೆ ನಿಮ್ಮ ಸಿಕ್ಸ್ ಆಫ್ ವಾಂಡ್ಸ್, ನಿಮ್ಗೇನೋ ಒಂದು ಲೈಫ್ ಪರ್ಪಸ್ ಇದೆ, ಆಯಿತಾ? ನೀವೇನೋ ಒಂದು ಕೆಲಸ ಮಾಡೋಕ್ಕಿದೆ ಈ ಪ್ರಪಂಚಕ್ಕೆ ಬಂದಿರೋದು ನೀವು. ಸೊ ಅದು ಕಂಪ್ಲೀಟ್ ಆಗಬೇಕಲ್ಲ, ಅದು ನೀವು ಸಕ್ಸಸ್ಫುಲ್ ಆಗಬೇಕು, ಅದನ್ನು ಕಂಪ್ಲೀಟ್ ಮಾಡಿ ಹೋಗಬೇಕಲ್ವಾ? ಸೊ ಅದಕ್ಕೋಸ್ಕರ ನಿಮಗೆ ದೇವರೇ ಡಿವೈನ್ ಇಂಟರ್ವೆನ್ಷನ್ ಮಾಡಿ ನಿಮ್ಮ ಏನೋ ಒಂದು ಅಡ್ವೆಂಚರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈ ಅವೇಟ್ಸ್ ಇನ್ the relationship ಅಂತ. ಸೊ ಮೇ ಬಿ ಇಲ್ಲಿ ಈ ಪರಿಸ್ಥಿತಿಯಿಂದ ಆಚೆ ಬಂದರೆ ನಿಮಗೆ ನಿಮ್ಮ ಸೋಲ್ ಪಾರ್ಟ್ನರ್ ಏನೋ ಸಿಗ್ತಾರೆ ಅಂತಲೂ ಹೇಳ್ತಾ ಇದ್ದಾರೆ ಇಲ್ಲಿ, ಆಯಿತಾ? ಸೊ ಆ ಚಾನ್ಸಸ್ಸು ಇದೆ. ಸೊ ಅಂತೂ ನಿಮಗೆ ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಸೊ ಓಕೆ, ಸೊ ಸೋಲ್ ಪಾರ್ಟ್ನರ್ಶಿಪ್ಪು ಸಿಗ್ತಾರೆ, ಜೊತೆಗೆ ನಿಮ್ಗೊಂದು ಸಕ್ಸಸ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದೆ ಬರೋ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಜಾನ್ವರಿಯಿಂದ ಮತ್ತು ಪರ್ಸನಲ್ ರೀಡಿಂಗ್ ಚಾರ್ಜಸ್ ಎಲ್ಲ ಚೇಂಜ್ ಆಗುತ್ತೆ. ಸೊ ನಿಮಗೆ ಬೇಕು ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಇದು ಯಾರು, ಏನು ಈ ಥರ ಇದೆಯಾ ನಿಮ್ಮ ಪಾರ್ಟ್ನರ್ ಲೈಫಲ್ಲಿ, ಅಥವಾ ನಿಮ್ಮ ಲೈಫಲ್ಲಿ ಏನಾದ್ರು ಈ ಥರ ಹಿಡನ್ ಸೀಕ್ರೆಟ್ ಆ ಥರ ಏನಾದ್ರು ಇದೆಯಾ, ಏನು ಏನಾದ್ರು ಇರಲಿ ನಿಮಗೆ ತಿಳಿಬೇಕು, ಗೊತ್ತಾಗಬೇಕು ಅಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೋಬೇಕಾಗತ್ತೆ.
ಫುಲ್ ಡೀಟೇಲಾಗಿ ಕ್ಲಿಯರ್ ಆಗುತ್ತೆ ಅವಾಗ. ನಿಮ್ದು ಏನು ಡೌಟ್ ಇದ್ದರೂ ಕ್ಲಿಯರ್ ಆಗುತ್ತೆ. ಓಕೆನಾ? Okay, thank you.